ನಮಸ್ಕಾರ, ಕರುನಾಡು Tv13 ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ಯಡೂರು. ರಾಜ್ಯ ಆಡಳಿತ ಪಕ್ಷದಲ್ಲಿ ವೀರಶೈವ ಲಿಂಗಾಯತರಿಗಿಲ್ಲ ಆದ್ಯತೆ. ಈ ಮಾತು ಇಂದಿನ ನಮ್ಮ ಕರ್ನಾಟಕ ಸರ್ಕಾರದ ಆಡಳಿತ ಪಕ್ಷ ಕಾಂಗ್ರೆಸ್ ಸರ್ಕಾರದಲ್ಲಿ ಅಕ್ಷರಶಃ ಸತ್ಯವಾಗಿದೆ. ಹೌದು ಸ್ನೇಹಿತರೆ, ನಮ್ಮ ಲಿಂಗಾಯತ ನಾಯಕರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನ ನೀಡುತ್ತಿಲ್ಲ ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರವು ಪಕ್ಷದಲ್ಲಿ ವೀರಶೈವ ಲಿಂಗಾಯತ ನಾಯಕರಿಗೆ ಉತ್ತಮ ಸ್ಥಾನಮಾನವನ್ನ ಕೂಡ ನೀಡುತ್ತಿಲ್ಲ. ಲಿಂಗಾಯತ ಹಿರಿಯ ನಾಯಕರಿಗೆ ಗೌರವವನ್ನ ಕೂಡ ನೀಡುತ್ತಾ ಇಲ್ಲ. ಹಾಗೆ ನೇಹಾ ಹಿರೇಮಠ್ ಹತ್ಯೆ ಹಾಗೂ ಮಲ್ಲಿಕಾರ್ಜುನ ಬಂಡೆ ಹತ್ಯೆ, ರೇಣುಕಾಸ್ವಾಮಿ ಹತ್ಯೆ, ಈ ಎಲ್ಲ ಹತ್ಯೆಗಳಿಗೂ ಕೂಡ ಉತ್ತಮವಾದ ಒಂದು ನ್ಯಾಯವನ್ನ ಒದಗಿಸುವಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಹಿಂದೇಟು ಹೊಡೆದಿದೆ. ಅನ್ಯಾಯಗಳ ಬಗ್ಗೆ ನಮ್ಮ ಲಿಂಗಾಯತ ಶಾಸಕರು ಧ್ವನಿಯನ್ನ ಎತ್ತಬೇಕು. ಸಮಾಜದಲ್ಲಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಆಗುತ್ತಿರುವ ಅನ್ಯಾಯದ ಕುರಿತಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ ವೀರಶೈವ ಲಿಂಗಾಯತ ನಾಯಕರು ಧ್ವನಿಯನ್ನ ಎತ್ತಬೇಕು. ಈ ಎಲ್ಲ ಅನ್ಯಾಯಗಳ ವಿರುದ್ಧ ಧ್ವನಿ ಜೋಡಿಸಲು ಇಂದು ನಮ್ಮೊಂದಿಗಿದ್ದಾರೆ ವೀರಶೈವ ಲಿಂಗಾಯತ ಮುಖಂಡರು ಹಾಗೂ ನೇರ ನಿಷ್ಠುರವಾದಿಯಾದಂತಹ ಹಾಸನದ ಯಡೂರ್ ಕುಮಾರ್ ರವರು. ಬನ್ನಿ, ಈ ವಿಚಾರವಾದಿಯ ಮಾತುಗಳನ್ನ ಕೇಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಯಡೂರ್ ಕುಮಾರ್, ಹಾಸನ. ವೀರಶೈವ ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವ ರಾಜ್ಯ ಅಂದರೆ ವೀರಶೈವ ಲಿಂಗಾಯತ ಕರ್ನಾಟಕದಲ್ಲಿದ್ದಾರೆ. ಅತಿ ಹೆಚ್ಚು MLAಗಳಿದ್ದಾರೆ ಕಾಂಗ್ರೆಸ್ಸಿನಲ್ಲಿ, 36 MLAಗಳಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಅಧ್ಯಕ್ಷ ಲಿಂಗಾಯತರಿಲ್ಲ, ಒಂದು ಉಪಮುಖ್ಯಮಂತ್ರಿ ಇಲ್ಲ, ಮುಖ್ಯಮಂತ್ರಿ ಅಂತ ಕನಸೇ ಕಾಣಂಗಿಲ್ಲ ಇವರು. ಒಂದು ಬೆಂಗಳೂರು ನಗರ ಸಚಿವ ಇಲ್ಲ, ಹೋಮ್ ಮಿನಿಸ್ಟರ್ ಇಲ್ಲ. ಲೆಕ್ಕ ಮಾತ್ರ 36 ವೀರಶೈವ MLA MPಗಳಿದ್ದಾರೆ. ಎರಡನೇದಾಗಿ 4 MLC ಇದ್ದು ಕಾಂಗ್ರೆಸ್ನಲ್ಲಿ, ಒಂದು ವೀರಶೈವ ಲಿಂಗಾಯತರಿಗೆ ಕೊಟ್ಟಿಲ್ಲ. ಯಾಕಪ್ಪ ಕೊಟ್ಟಿಲ್ಲ ಅಂದ್ರೆ ಲಿಂಗಾಯತರು ಬಾಯಿ ಬಿಚ್ಚಿ ಮಾತಾಡ್ತಾ ಇಲ್ಲ. ಅವ್ರಿಗೆ ಗೊತ್ತಿದೆ ಕಾಂಗ್ರೆಸ್ನವರಿಗೆ, ಸಿದ್ದರಾಮಯ್ಯನವರಿಗೆ, ಲಿಂಗಾಯತರುಗಳು ನಾನು ಹೇಳ್ದಂಗೆ ಕೇಳ್ತಾರೆ, ಕೂರಿ ಅಂದ್ರೆ ಕೂರ್ತಾರೆ, ಎದ್ ನಿಲ್ಕೊಳ್ಳಿ ಅಂದ್ರೆ ಎದ್ ನಿಂತ್ಕೋತಾರೆ. ಲಿಂಗಾಯತರ ಮೇಲ್ಗಳು ಅಲ್ಲಿವರೆಗೆ ಬಂದು ನಿಂತಾರೆ. ಈಗ ಅತಿ ಹೆಚ್ಚು ಮಠಗಳಿದಾವೆ, ಅತಿ ಹೆಚ್ಚು ಸ್ವಾಮೀಜಿಗಳಿದ್ದಾರೆ. ಆದರೆ ನೋಡಿ, ಜಾರಕಿಹೊಳಿ ಸತೀಶ್, ಜಮೀರ್ ಅಹಮದ್, ಪರಮೇಶ್ ದೇಶಪಾಂಡೆ ಇವರವೆಲ್ಲ 4-5 MLA ಇದ್ದಾವೆ. ಆದರೆ ಇವರು ಸಮಾಜದವರು, ಸ್ವಾಮೀಜಿಗಳು ನಮ್ಮ ಮುಖಂಡಗೆ CM ಕೊಡಿ ಅಂತ ಧ್ವನಿ ಎತ್ತಾರೆ. ಆದರೆ ಲಿಂಗಾಯತರಲ್ಲಿ ಯಾರು ಧ್ವನಿ ಎತ್ತಾ ಇಲ್ಲ, MLAಗಳು ಒಗ್ಗಟ್ಟಾಗ್ತಾ ಇಲ್ಲ, ಮಠಮಾನ ಸ್ವಾಮೀಜಿಗಳು ಕೂಡ ಹೇಳ್ಬೋದು, ವೀರಶೈವ ಮುಖಂಡರುಗಳು ಧ್ವನಿ ಎತ್ತ ಇಲ್ಲ, ಸುಮ್ಮನೆ ಕುಂತ್ಬಿಟ್ಟಿದ್ದಾರೆ. ಈಗೇನಾದರೂ ಜನವರಿ ತಿಂಗಳಿಗೆ DK Shivakumar ಅವರು CM ಆದರೆ ನಮ್ಮ ವೀರಶೈವ ಮುಖಂಡರು MLAಗಳು ಹಳಬರಿದ್ದಾರೆ. ಒಂದು MB Patil ಆಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಶಾಮನೂರ್ ಶಿವಶಂಕರವರ ಕುಟುಂಬ ಆಗಿರ್ಬೋದು. ಇವರು ಮೂರಲ್ಲಿ ಯಾರಿಗಾದರೂ DCM ಹುದ್ದೆ ಕೊಡ್ಬೇಕು ನೀವು ಕಾಂಗ್ರೆಸ್ನವರು. ಇಲ್ಲ ಅಂದ್ರೆ ಅದನ್ನ ಕೊಡಕ್ಕಾಗ್ಲಿಲ್ಲ ಅಂದ್ರೆ ರಾಜ್ಯಾಧ್ಯಕ್ಷನ್ ಕೊಡಿ, ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷನ್ ಕೊಡಿ. ಮೂರು ಜನದಲ್ಲಿ ಯಾರಿಗಾದ್ರೂ ಕೊಡಿ. ನಿಮಗೆ ಅದು ಕೊಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಮುಂದಿನ ಸಲ MLಗೆ ನಾವು ಲಿಂಗಾಯತರು ಎಡಬರು ಕೊಟ್ಟಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ. ಯಾರ ಪಕ್ಷಕ್ಕೆ ಓಟ್ ಹಾಕಿ ಯಾರನ್ನು CM ಮಾಡಬೇಕು ಅಂತಲೂ ನಾವು ಈಗಾಗಲೇ ನಾವೆಲ್ಲ ಲೀಸ್ಟ್ ಮಾಡ್ಕೊಂಡಿದ್ದೀವಿ. ವೀರಶೈವರು ಸುಮ್ಮನೆ ಕೂತಿಲ್ಲ. ಒಂದು ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಿಜಲಿಂಗಪ್ಪನವರು CM ಇದ್ರು, SR ಕಂಟಿ ಅವರು CM ಆಗಿದ್ರು, BD Jatti ಅವರು ಆಗಿದ್ರು, ವೀರೇಂದ್ರ ಪಾಟೀಲ್ ಅವರು CM ಆಗಿದ್ರು, ಬೊಮ್ಮಾಯಿ ಅವರು CM ಆಗಿದ್ರು, JH Patel CM ಆಗಿದ್ರು, ಜಗದೀಶ್ ಶೆಟ್ಟರ್ ಆಗಿದ್ರು, ಯಡಿಯೂರಪ್ಪನವರಾಗಿದ್ರು, ಬೊಮ್ಮಾಯಿನವರಾಗಿದ್ರು, 9 ಜನ CM ಆಗಿದ್ರು. ಇವಾಗ ನೀವು ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದ್ದೀರಿ? ಲಿಂಗಾಯತರನ್ನ ಬಾಳೆದಲ್ಲೇ ಮಾಡ್ಕೊಬಿಟ್ಟಿದ್ದೀರಿ. ಒಳ್ಳೆ ಚೆನ್ನಾಗಿ ಊಟ ಮಾಡ್ಬಿಡೋದು, ಬಾಳೆದೆಲೆ ತಿಂದು ದೇಶಿ ಅಲ್ವಾ? ಆ ಥರ ಲಿಂಗಾಯತರ ಸಮಾಜನ ನೀವು ನೋಡ್ತಾ ಇದ್ದೀರಿ. ಹಿಂಗೆ ನೋಡ್ತಾ ಇದ್ರೆ ಆಗೋದಿಲ್ಲ. ಕಾಂಗ್ರೆಸ್ಸಿನ ಮುಖಂಡ್ರೆ, ನೀವು ದಯವಿಟ್ಟು ಲಿಂಗಾಯತರನ್ನ ಕಡೆಗಣಿಸಬಾರ್ದು. ನೀವೇನಾದ್ರು ಈ ಸರಿ ಉಪಮುಖ್ಯಮಂತ್ರಿ ಇಲ್ಲ ರಾಜ್ಯಾಧ್ಯಕ್ಷನ MB Patil, Lakshmi Hebbalkar, Shivashankarappa Shamanur ಅವ್ರು ಮೂರು ಜನರು ಒಬ್ರಿಗೆ ಕೊಟ್ರೆ ನೀವು ಕಾಂಗ್ರೆಸ್ ಉಳಿಯುತ್ತೆ. ಇಲ್ಲ ಅಂದ್ರೆ ನೆಕ್ಸ್ಟ್ ಮುಂದಿನ ಸಲ ನಾವು ಎಲ್ಲ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಿ ವಿಜಯೇಂದ್ರ CM ಮಾಡೇ ಮಾಡ್ತೀವಿ. ಮಾಡ್ಬೋದಾಯ್ತು, ಬೇಡ ರಾಜ್ಯಾಧ್ಯಕ್ಷನ್ ಮಾಡ್ಬೋದಾಯ್ತು, ಅದು ಬೇಡ ಉಪಮುಖ್ಯಮಂತ್ರಿ ಕೊಡ್ಬೋದಾಯ್ತು. ಏನಾರು ಕೊಟ್ರೇನ್ರಿ ನೀವು? ಆ ಹೊರಪಕ್ಷದಿಂದ ಬಂದು CM ಆದ್ರು ಒಳಗಡೆ ಕಷ್ಟಪಟ್ಟು ಗೇದೆತ್ತಿ ಹುಲ್ಲಾಗ್ತಿಲ್ವಲ್ಲ ಕಾಂಗ್ರೆಸ್ನವರು, ಹೇಗೆ ನಿಮ್ದು ಪಕ್ಷ ಬೆಳೆಯೋದು? ಈಗಲಾದ್ರೂ ಎಚ್ಚರಗೊಂಡು ಉಪಮುಖ್ಯಮಂತ್ರಿಯನ್ನಾಗಲಿ ರಾಜ್ಯಾಧ್ಯಕ್ಷನಾಗಲಿ ವೀರಶೈವರ ಲಿಂಗಾಯತರಿಗೆ ಕೊಟ್ರೆ ನಿಮ್ಮ ಕಾಂಗ್ರೆಸ್ ಬೇರು ಉಳಿಯುತ್ತೆ. ಇಲ್ಲ ಅಂದ್ರೆ ಮುಂದಿನ ಸಲ 28ನೇ ವರ್ಷ ಇಸ್ವಿಗೆ ನಿಮ್ಮ ಕಾಂಗ್ರೆಸ್ ಬೇರ್ ಸಮೇತ ಕಿತ್ತೆಸ್ದು BJP ಅಧಿಕಾರಕ್ಕೆ ತರ್ತೀವಿ, ವಿಜಯೇಂದ್ರ CM ಅನ್ ಮಾಡ್ತೀವಿ. ಜೈ ಹಿಂದ್, ಜೈ ಗುರುದೇವ್. ಆಯ್ತಾ MLA, ಬಾಯಿ ಮುಚ್ಚಿ ಕುಳಿತುಕೋಬೇಡಿ, ಸ್ವಲ್ಪ ಬಾಯಿ ಬಿಚ್ಚಿ ಮಾತಾಡಿ. ಅಟ್ಲೀಸ್ಟು ನೇಹಾ ಹಿರೇಮಠ ಹುಡುಗಿದು ಹತ್ಯೆ ಆಯ್ತು, ಮಲ್ಲಿಕಾರ್ಜುನ್ ಬಂಡೆ ಇನ್ಸ್ಪೆಕ್ಟರ್ ಹತ್ಯೆ ಆಯ್ತು, ರೇಣುಕಾ ಸ್ವಾಮಿ ಹತ್ಯೆ ಆಯ್ತು. ಈ ಒಂದು ಮೂರು ಜನಕ್ಕೂ ಶಾಂತಿ ಸಿಗಬೇಕು. ನೀವು ವೀರಶೈವ ಲಿಂಗಾಯತರಲ್ಲಿ MLA ಇದ್ದೀರಿ ಅಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಜೀವಾವಧಿ ಶಿಕ್ಷಣ ಕೊಡಬೇಕು. ಆ ತರ ನೀವು ಧ್ವನಿ ಎತ್ತಬೇಕು. MLA ಆಗಿ, ಏಳು ಜನ ಮಂತ್ರಿಯಾಗಿ ಸುಮ್ಮನೆ ನೀವು ಅವ ತಾಲೂಕಿನ ಜನಗಳದ ಕಷ್ಟ ಸುಖ ನೋಡಿ ಸಾಲದು. ಕರ್ನಾಟಕದಲ್ಲಿ ಇದು ಮೂರು ಕೊಲೆ ಆಗಿದೆ ಅಂದ್ರೆ ಲಿಂಗಾಯತರಿಗೆ ಅವಮಾನ. 2.5 ಕೋಟಿ ಜನಸಂಖ್ಯೆ ನಾವಿರೋದು. ಮೂರ್ ಜನ, ನೇಹ ಹಿರೇಮಠನ ಹತ್ಯೆ ಮಾಡ್ತಾನೆ ಅಂದ್ರೆ ತಾಯಿ ಎದುರಿಗೆ, ಮಲ್ಲಿಕಾರ್ಜುನ ಬಂಡೆ ಅವರು ಇನ್ಸ್ಪೆಕ್ಟರ್ ಹಗಲೊತ್ತು ನಾಲ್ಕು ಜನ ಗುಂಡಾಗಳು ಕೊಂದಾಕ್ತಾರೆ ಅಂದ್ರೆ, ರೇಣುಕ ಸ್ವಾಮಿ ತಗೋಗಿ ಹತ್ಯೆ ಮಾಡ್ತಾರೆ ಅಂದ್ರೆ, ಇದನ್ನ ತಾಲಿಬಾನ್ ಸರ್ಕಾರ ಐತೇನು ಕರ್ನಾಟಕದಲ್ಲಿ? ಈ ತಾಲಿಬಾನ ಅಂತ ಮಾಡ್ಕೊಂಡಿರ? ಅವರಿಗೆ ಅಟ್ಲೀಸ್ಟ್ ಕಾಂಗ್ರೆಸ್ಸಿನಲ್ಲಿ ಇರಕ್ಕಂತ ಮುಖಂಡರ ಇರ್ಬೋದು, ವೀರಶೈವ ಮುಖಂಡ ಇರ್ಬೋದು, ಎಲ್ಲ ಸೇರ್ಕೊಂಡು ನೀವು ವೀರಶೈವ ಲಿಂಗಾಯತರು ಇವರಿಗೆ ಮೂರು ಜನಕ್ಕೂ ಜೀವಾವಧಿ ಶಿಕ್ಷೆಯನ್ನು ಕೊಡಿಸ್ಬೇಕು. ಬಿಜಾಪುರದಲ್ಲಿ DC ಅವರು ಸ್ಟೇಜ್ ಮೇಲೆ ಕುಂತಿರ್ತಾರೆ, ಮುಖ್ಯಮಂತ್ರಿಗಳು ಇಲ್ಲ ಕೂತಿ ಇಳಿಯೋ, ಇಳಿಕ್ ಹೋಗೋ ಅಂತಾರೆ. ಇದು ಆಡ್ಬೋದಾ? ಯೋಚನೆ ಮಾಡಿ MLAಗಳೇ, ನಿಮ್ಗೆ ಹೆಂಗ್ ಅನ್ಸತ್ ಮನ್ಸಿಗೆ? ನೀವು ಹೆಂಗ್ MLA ಆಗಿದ್ದೀರಾ? ಉತ್ತರ ಕೊಡ್ಬೋದತ್ತಲ್ಲ. ಪಂಚಮಶಾಲಿ ಮೃತ್ಯುಂಜಯ ಸ್ವಾಮೀಜಿ ಅವರು ಬೆಳಗಾಮಲ್ಲಿ ಹೋರಾಟ ಮಾಡ್ತಾರೆ, ಮೀಸಲು ಬೇಕು ಅಂತ ರಿಸರ್ವ್. ಅವ್ರ ಮೇಲೆ ಗೋಲಿಬಾರ್ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ. ನೋಡ್ಲಿಕ್ 36 MLA ಇದ್ದೀರಾ, ಒಂದ್ MLC ಕೊಟ್ಟಿಲ್ಲ ಲಿಂಗಾಯತರಿಗೆ. ಅಲ್ಲಿ ಗೋಲಿಬಾರ್ ಮಾಡಿ ಲಿಂಗಾಯತರಿಗೆಲ್ಲ ಒದೆ ಹೊಡೆದು ಜೈಲಿಗೆ ಹಾಕ್ತಾರೆ. ಇಂಥ ಕೆಟ್ಟ ಇದಕ್ಕೆ ಬಂದಿದೆ ಅಂದ್ರೆ ನೀವು ಲಿಂಗಾಯತರು MLA ಯಾಕೆ ಧ್ವನಿ ಎತ್ತಾ ಇಲ್ಲ? ಏನಾಗಿದೆ ನಿಮಗೆ? ಭಯ ಇದೆಯಾ? ಭಯ ಇದ್ರೆ ನೀವು ಹೋಗ್ಲೇಬೇಡಿ ರಾಜಕಾರಣಕ್ಕೆ. ಯಾವ್ದಾರು ಒಂದು ಇಂಡಸ್ಟ್ರಿಯಲ್ ಮಾಡ್ಕೊಂಡು ಒಂದ್ 100-500 ಜನ ಕೆಲಸ ಕೊಟ್ಕೊಂಡು ಇದ್ಬಿಡಿ. ನೀವು ದಕ್ಷತೆಗೆ ಮಾತಾಡಂಗಿದ್ರೆ ರಾಜಕಾರಣಕ್ಕೆ ಹೋಗಿ. ಎಂತೆಂಥ ವ್ಯಕ್ತಿಗಳು ಎಲ್ಲಿಂದಲೂ ಹೊರ ಪಕ್ಷದಿಂದ ಬಂದು, JDS ಇಂದ ಬಂದು ಮಂತ್ರಿ ಆಗ್ತಾರೆ, CM ಆಗ್ತಾರೆ. ನೀವು ಅಲ್ಲೇ ಇದ್ದು 40 ವರ್ಷದಿಂದ 50 ವರ್ಷದಿಂದ ಗೆದ್ದು ಒಂದು CM ಇಲ್ಲ ಅಂದ್ರೆ ನಮಗೆ ಒಂಥರ ಅನ್ಸುತ್ತೆ ವೀರಶೈವ ಜನಗಳಿಗೆ, ನಮ್ಮ ಸಮಾಜಕ್ಕೆ.
ಇದುವರೆಗೂ ನಮ್ಮೊಂದಿಗೆ ರಾಜ್ಯ ಆಡಳಿತ ಪಕ್ಷ ಕಾಂಗ್ರೆಸ್ ಸರ್ಕಾರದಲ್ಲಿ ವೀರಶೈವ ಲಿಂಗಾಯತ ನಾಯಕರಿಗೆ ಹಾಗೂ ಸಮಾಜದಲ್ಲಿ ವೀರಶೈವ ಸಮುದಾಯದವರಿಗೆ ಆಗುತ್ತಿರುವ ಅನ್ಯಾಯದ ಕುರಿತು ಕಾಂಗ್ರೆಸ್ ಸರ್ಕಾರದಲ್ಲಿರುವ ಶಾಸಕರು, ಸಚಿವರು ಹಾಗೆ ಎಲ್ಲ ವೀರಶೈವ ನಾಯಕರುಗಳು ಹೇಗೆ ಕಾರ್ಯವನ್ನ ಮಾಡಬೇಕು, ಹೇಗೆ ಧ್ವನಿಯನ್ನ ಎತ್ತಬೇಕು ಎಂದು ಸವಿಸ್ತಾರವಾಗಿ ತಿಳಿಸಿಕೊಟ್ಟ ಯಡೂರು ಕುಮಾರ್ ರವರಿಗೆ TV13 ಸುದ್ದಿವಾಹಿನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಿರಂತರವಾಗಿ ವೀಕ್ಷಿಸುತ್ತೀರಿ TV13 ಸುದ್ದಿವಾಹಿನಿ. ನಮಸ್ಕಾರಗಳು.